ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಅದ್ಯಾಕೋ ಗೊತ್ತಿಲ್ಲ, niveditha gowda ಎಲ್ಲವನ್ನ ಬಿಟ್ಟು ನೆಮ್ಮದಿಯ ಬದುಕು ಹುಡುಕಿ ಹೊರಟರು. ಈ ಜನ ಮಾತ್ರ ಅವರನ್ನ ಬಿಡೋ ಹಾಗೆ ಕಾಣ್ತಾ ಇಲ್ಲ. ಹೋದಲ್ ಬಂದಲ್ಲಿ ಕಾಟ ಕೊಡ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಂತೂ ಬಾಯಿಗೆ ಬಂದಂತೆ ಮಾತನಾಡ್ತಿದ್ದಾರೆ. ಬರೀ ಮಾತಾಡೋದಷ್ಟೇ ಆಗಿದ್ರೆ ಇಷ್ಟು ಸುದ್ದಿ ಆಗ್ತಾ ಇರಲಿಲ್ಲ. ಅಪ್ಪ ಅಮ್ಮನನ್ನ ಎಳೆತಂದು ಬೈತಿದ್ದಾರೆ. ಅದೆಲ್ಲ ಹೋಗ್ಲಿ, ಆಡೋರ್ ಬಾಯಿ ಮುಚ್ಚಿಸೋದಿಕ್ಕಾಗುತ್ತಾ, ಬೊಗಳೋ ನಾಯಿಯನ್ನ ಸರಿ ಮಾಡೋದಿಕ್ಕಾಗುತ್ತಾ ಅಂತ ಸುಮ್ಮನಾದ್ರೂ ಆಗಬಹುದಿತ್ತು. ಆದ್ರಿವತ್ತು ಒಂದು ಹಂತವನ್ನ ಮೀರಿ ಕಮೆಂಟ್ ಮಾಡ್ತಿದ್ದಾರೆ. ನಿವೇದಿತಾ ಚಂದನ್ ಶೆಟ್ಟಿಯಿಂದ ದೂರ ಆಗಿ ಒಂದು ತಿಂಗಳಾಯ್ತು ಅಷ್ಟೇ. ಅಷ್ಟರಾಗಲಲ್ಲೇ ಈ ಹೆಣ್ಣು ಮಗಳನ್ನ ಬಾಯಿಗೆ ಬಂದಂತೆ ಟಾರ್ಗೆಟ್ ಮಾಡ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಒಂದೇ ಒಂದು ಫೋಟೋ ಹಾಕಿದ್ರೆ ಸಾಕು, ಮದುವೆಯ ಕಮೆಂಟ್ಗಳ ರಾಶಿಯೇ ಹರಿದು ಬರ್ತಿದೆ. ನಿವೇದಿತಾ ಗುಡ್ ನ್ಯೂಸ್ ಕೊಡ್ತಿದ್ದಾರೆ, ಸದ್ಯದಲ್ಲೇ ಮತ್ತೊಂದು ಮದುವೆ ಆಗ್ತಿದ್ದಾರೆ ಅನ್ನೋ ಸುದ್ದಿ ಹರಿಬಿಡ್ತಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, niveditha gowda ಅಂದರೆ ಒಂದಿಷ್ಟು ಮಂದಿಗೆ ಅದ್ಯಾಕಿಷ್ಟು ಕೋಪನೋ ಗೊತ್ತಿಲ್ಲ. ಚಂದನ್ ಶೆಟ್ಟಿ ಜೊತೆ ಡಿವೋರ್ಸ್ ಆದಮೇಲೆ ಟಾರ್ಗೆಟ್ ಮಾಡಿ ಬಾಯಿಗೆ ಬಂದಂತೆ ಕಮೆಂಟ್ ಮಾಡ್ತಿದ್ದಾರೆ ಅನ್ಕೋಬೇಡಿ. ಕಮೆಂಟಿಗರ ಹಾವಳಿಗೇನೆ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ದೂರ ದೂರ ಆಗಿದ್ದು ಅನ್ನೋ ಮಾತು ಇದೆ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಇವರು ಜೀವನದಲ್ಲಿ ಕೊಳ್ಳಿ ಇಡೋ ಕೆಲಸ ಮಾಡ್ತಿದ್ದಾರೆ. ಆತ್ಮೀಯರೇ, ಬೇಕಿದ್ರೆ ನೀವೇ ಒಮ್ಮೆ ಅಬ್ಸರ್ವ್ ಮಾಡಿ ನೋಡಿ. niveditha gowda ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಫೋಟೋ ಆಗಲಿ ಒಂದು ವಿಡಿಯೋ ಆಗಲಿ ಅಪ್ಲೋಡ್ ಮಾಡಿದ್ರೆ ಸಾಕು, ಸಾವಿರಾರು ಕಮೆಂಟ್ಗಳ ಸುರಿಮಳೆ ಆಗುತ್ತೆ. ಆದರೆ ಇವುಗಳಲ್ಲಿ 90% ಮೆಸೇಜ್ ಕೆಟ್ಟದಾಗೆ ಇರೋದು. ಅದರಲ್ಲೂ ಇವರ ವೈಯಕ್ತಿಕ ಜೀವನವನ್ನೇ ಹರಾಜು ಹಾಕೋರೆ ಹೆಚ್ಚು. ಆತ್ಮೀಯರೇ, niveditha gowda ಬಗ್ಗೆ ಅದೆಷ್ಟು ಕೆಟ್ಟದಾಗಿ ಕಮೆಂಟ್ ಹಾಕ್ತಿದ್ದಾರೆ ಅಂದ್ರೆ ಅವರ ಪ್ರೈವೇಟ್ ಪಾರ್ಟ್ ಬಗ್ಗೆ ಚುಚ್ಚಿ ಚುಚ್ಚಿ ಮಾತನಾಡ್ತಿದ್ದಾರೆ. ನಿಮ್ದು ಹಾಗಿದೆ ಹೀಗಿದೆ ಅನ್ನೋ ಹೊಲಸು ಹೊಲಸು ಮಾತಲ್ಲೇ ಚುಚ್ಚಿ ಚುಚ್ಚಿ ಸಾಯಿಸ್ತಿದ್ದಾರೆ. ಒಬ್ಬ ಗಂಡ ಆದವನಿಗೆ ತನ್ನ ಹೆಂಡತಿ ಬಗ್ಗೆ ಇಷ್ಟೆಲ್ಲ ಕೆಟ್ಟದಾಗಿ ಮೆಸೇಜ್ ಮಾಡ್ತಿದ್ರೆ ಯಾರು ತಾನೇ ನೋಡ್ಕೊಂಡಿರ್ತಾರೆ ಹೇಳಿ? ಹೇಗೆ ತಾನೇ ಸಹಿಸೋದಕ್ಕೆ ಸಾಧ್ಯ ಹೇಳಿ? ಆದರೆ ಚಂದನ್ ಮಾತ್ರ ಎಲ್ಲವನ್ನ ಸಹಿಸ್ಕೊಂಡು ಹೋಗ್ತಿದ್ದಾರೆ. ಮೊನ್ನೆ ಮೊನ್ನೆಯಷ್ಟೇ ನಿವೇದಿತಾರಿಂದ ದೂರ ಆದ ಮೇಲೆ ಈ ಬಗ್ಗೆ ಹೇಳ್ಕೊಂಡು ನೋವು ಹೊರಹಾಕಿದ್ರು. ನಿವೇದಿತಾ ಪ್ರೈವೇಟ್ ಪಾರ್ಟ್ ಬಗ್ಗೆ ಕೆಟ್ಟದಾಗಿ ಕಮೆಂಟ್ ಮಾಡ್ತಾರೆ, ಆಕೆ ಒಬ್ಬ ಹೆಣ್ಮಗಳು ಅನ್ನೋದನ್ನು ನೋಡದೆ ಬಾಯಿಗೆ ಬಂದಂತೆ ಮಾತಾಡ್ತಾರೆ ಅಂತ ಹೇಳಿದ್ರು. ಈಗ ಚಂದನ್ ಶೆಟ್ಟಿಗೂ ನಿವೇದಿತಾ ಗೌಡಗೂ ಯಾವುದೇ ಸಂಬಂಧ ಇಲ್ಲ ಬಿಡಿ. ತಾಯಿ ತಂಗಿಯರ ಜೊತೆ ಬೆಳೆದ ಒಬ್ಬ ಒಳ್ಳೆಯ ಮಗನಾಗಿದ್ರೆ ಯಾರೂ ಕೂಡ ಸಹಿಸಲ್ಲ ಬಿಡಿ. ಆತ್ಮೀಯರೇ, ಈಗ ನಟಿ ನಿವೇದಿತಾ ಮದುವೆ ಕಮೆಂಟ್ಗಳ ಸುರಿಮಳೆ ಆಗ್ತಿದೆ. ಯಾವ್ದಾದ್ರೂ ಒಂದು ವಿಡಿಯೋ ಹಾಕಿದ್ರೆ ಸಾಕು, ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಫೋಟೋ ಅಪ್ಲೋಡ್ ಮಾಡಿದ್ರೆ ಸಾಕು, ಬಹುತೇಕರು ಮಾಡೋ ಕಮೆಂಟ್ ಒಂದೇ, ಏನಮ್ಮ ಇನ್ನೊಂದು ಮದುವೆಗೆ ರೆಡಿ ಆದ್ಯಾ, ಯಾರು ಹುಡುಗ ಈ ಬೇಗ ಮದುವೆಗೆ ರೆಡಿನಾ, ಚಂದನ್ ಶೆಟ್ಟಿಗೆ ಡಿವೋರ್ಸ್ ಕೊಡೋದನ್ನೇ ಕಾಯ್ತಿದ್ರ, ಅದು ಇದು ಅಂತ ಬಾಯಿಗೆ ಬಂದಂತೆ ಕಮೆಂಟ್ ಮಾಡ್ತಿದ್ದಾರೆ. ನಟಿ niveditha gowda ವೈಯಕ್ತಿಕ ಜೀವನದಲ್ಲಿ ಹೇಗಿದ್ದಾರೋ ಬಿಟ್ಟಿದ್ದಾರೋ ಅದು ನಮಗ್ ಗೊತ್ತಿಲ್ಲ. ಆದ್ರೆ ಅವರೊಬ್ರು ಹೆಣ್ಣುಮಗಳು ಅನ್ನೋದನ್ನ ಮರಿಬಾರ್ದು. ಅವರಿಗೂ ತಂದೆ ತಾಯಿ ಇದ್ದಾರೆ, ಬಂಧು ಬಳಗದವರಿದ್ದಾರೆ ಅನ್ನೋದನ್ನ ಮರಿಬೇಡಿ. ನೀವು ಮಾಡೋ ಒಂದೊಂದು ಮೆಸೇಜ್ ಅದೆಷ್ಟೋ ಮನಸ್ಸುಗಳನ್ನ ಒಡಿಬಹುದು.
ಅವರಿಗೂ ನೆಮ್ಮದಿಯಾಗಿ ಬದುಕೋ ಹಕ್ಕಿದೆ. ಹೀಗಾಗಿ ಇನ್ನೊಬ್ಬರ ಬಗ್ಗೆ ಕಮೆಂಟ್ ಮಾಡೋದಿಕ್ಕೂ ಮೊದಲು ಸ್ವಲ್ಪ ಯೋಚನೆ ಮಾಡಿದ್ರೆ ಒಳ್ಳೆಯದು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.